ಹಾಯ್, ನಮಸ್ತೆ ಎಲ್ಲರಿಗೂ. Welcome to Nanna yella kayhe nimma jothe YouTube channel. Friends, ಇವತ್ತು ನವರಾತ್ರಿಯಲ್ಲಿ ಮಾಡೋ ಹೊಸಲಿನ ಪೂಜೆ ಅಥವಾ ಬಾಗಿಲಿನ ಪೂಜೆ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಯಾವ ಥರ ಮಾಡಬೇಕು, ಪ್ರಾಮುಖ್ಯತೆ ಏನು, ಯಾಕೆ ನಾವು ನವರಾತ್ರಿಯಲ್ಲಿ ಮಾಡೋ ಹೊಸಲಿನ ಪೂಜೆಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರೂ ಬೆಳಗ್ಗೆ ಫಸ್ಟ್ ಕೆಲಸ ಮಾಡೋದೇ ಬಾಗಿಲು ತೊಳೆದು ರಂಗೋಲಿ ಹಾಕಿ ಕುಂಕುಮ ಅರಿಶಿನ ಎಲ್ಲ ಇಟ್ಟು ಹೂ ಇಟ್ಟು ಪೂಜೆ ಮಾಡೋದನ್ನು. ಪ್ರತಿದಿನ ಬಾಗಿಲು ಪೂಜೆ ಮಾಡೋರು ಇರ್ತಾರೆ ಅಥವಾ ವಾರಗಳಲ್ಲಿ ಪೂಜೆನ ಮಾಡ್ಕೊಳ್ಳೋರು ಇರ್ತಾರೆ. ಅವರವರ ಅಭ್ಯಾಸಕ್ಕೆ ತಕ್ಕಂತೆ ಅವರು ಬಾಗಿಲು ಪೂಜೆನ ಮಾಡ್ಕೊತಾ ಇರ್ತಾರೆ. ಅದರಲ್ಲೂ ನವರಾತ್ರಿಯಲ್ಲಂತೂ ಯಾರೂ ಮಿಸ್ ಮಾಡಲ್ಲ. ನಾವು ಪ್ರತಿದಿನ ಬಾಗಿಲು ಪೂಜೆ ಮಾಡೋದಕ್ಕೂ ನವರಾತ್ರಿಯಲ್ಲೂ ಪೂಜೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನವರಾತ್ರಿಯಲ್ಲಿ ಮಾಡೋ ಎಲ್ಲ ಪೂಜೆಗಳಿಗಿಂತ ಮುಂಚೆನೇ ನಾವು ಬಾಗಿಲು ಪೂಜೆಯನ್ನು ಮಾಡ್ಕೊಬೇಕಾಗುತ್ತೆ. ಅಂದರೆ ಆಯುಧ ಪೂಜೆ, ಬನ್ನಿ ಮರದ ಪೂಜೆ, ಕಳಸ ಸ್ಥಾಪನೆ ಅಥವಾ ಅಖಂಡ ಅಖಂಡ ದೀಪ ಹಚ್ಚೋದು, ಸರಸ್ವತಿ ಪೂಜೆ, ಗೊಂಬೆ ಕೂರಿಸೋದು, ಇದೆಲ್ಲ ಪೂಜೆಗಳನ್ನು ಮಾಡೋದಕ್ಕೆ ಮುಂಚಿತವಾಗಿ ನಾವು ಬಾಗಿಲು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಗೊಂಬೆ ಕೂರಿಸೋ ಪದ್ಧತಿ ಒಬ್ಬೊಬ್ಬರಿಗೆ ಇರುತ್ತೆ, ಒಬ್ಬೊಬ್ಬರಿಗೆ ಇಲ್ಲ. ಸಾಮಾನ್ಯವಾಗಿ ಯಾರೋ ತುಂಬಾ ಅಪರೂಪ ಗೊಂಬೆ ಕೂರಿಸೋದು. ನವರಾತ್ರಿಯಲ್ಲಿ ಎಲ್ಲ ಪೂಜೆಗಳಿಗಿಂತ ಹೆಚ್ಚು ಮಹತ್ವವನ್ನು ಹೊಸಲಿನ ಪೂಜೆಗೆ ಕೊಡಬೇಕಾಗುತ್ತೆ. ಯಾಕೆಂದರೆ ನವದುರ್ಗೆಯರು ನಮ್ಮ ಮನೆಯ ಬಾಗಿಲ ಮೂಲಕ ಮನೆ ಒಳಗೆ ಪ್ರವೇಶ ಮಾಡೋದ್ರಿಂದ ಎಲ್ಲದಕ್ಕೂ ಮೊದಲು ನಾವು ಹೊಸಿಲ ಪೂಜೆಯನ್ನು ಮಾಡಬೇಕು. ನಾವು ರಾತ್ರಿಯೆಲ್ಲ ಎರಡು ಸಮಯದಲ್ಲೂ ಹೊಸ್ತಿಲ ಪೂಜೆ ಮಾಡಬೇಕು. ಅಂದರೆ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮಲ್ಲೂ ಹೊಸ್ತಿಲ ಪೂಜೆಯನ್ನು ಮಾಡ್ಕೊಳ್ಬೇಕು ಈ ನವರಾತ್ರಿ ಸಮಯದಲ್ಲಿ. ಅಂದರೆ ಬೆಳಗ್ಗೆ ಯಾವಾಗ ಮಾಡಬೇಕು, ಸಂಜೆ ಯಾವಾಗ ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಹೊಸ್ಲು ಪೂಜೆ ಮಾಡಬೇಕಾಗುತ್ತೆ. ಆಕೆ ಹಾಗೆ ಸಂಜೆ ಸೂರ್ಯಾಸ್ತ ಆಗೋದಕ್ಕಿಂತ ಮುಂಚೆ ಹೊಸ್ಲು ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಪೂಜೆನ ಯಾವ ಥರ ಸ್ಟಾರ್ಟ್ ಮಾಡಬೇಕಪ್ಪ ಅಂದರೆ ನಮ್ಮ ಮನೆಯ ಮೊದಲ ದ್ವಾರ ಅಂದರೆ ಮುಖ್ಯ ದ್ವಾರದ ಬಾಗಿಲಿಗೆ ಪೂಜೆಯನ್ನು ಮಾಡಬೇಕು ಯಾವಾಗಲೂ. ಇನ್ನು ಮೊದಲು ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಗಂಗಾಜಲ, ಸ್ವಲ್ಪ ಗೋಮೂತ್ರ, ಸ್ವಲ್ಪ ನೀರು, ಸ್ವಲ್ಪ ಅರಿಶಿನ ಹಾಕಿ ನಮ್ಮ ಮನೆಯ ಮುಖ್ಯ ದ್ವಾರದ ಹೊಸ್ತಿಲನ್ನು ತೊಳ್ಕೊಬೇಕಾಗುತ್ತೆ. ಆಮೇಲೆ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ರಂಗೋಲಿ ಯಾವುದಪ್ಪ ಹಾಕ್ಬೋದು ಅಂದರೆ ಸ್ವಸ್ತಿಕ್ ಹಾಕ್ಬೋದು, ಅಷ್ಟದಳ ಪದ್ಮ ಹಾಕ್ಬೋದು, ಮತ್ತು ಅಮ್ಮನವರ ಪಾದನ ಹಾಕ್ಬೋದು, ಕಮಲದ ಹೂವನ್ನು ಬಿಡಿಸ್ಬೋದು, ಹಾಗೆ ಚಕ್ರ ಶಂಕು ಚಕ್ರನ ಬಿಡಿಸ್ಬೋದು. ಈ ಥರ ರಂಗೋಲಿಗಳನ್ನು ಹಾಕ್ಬೋದು. ಅಂದರೆ ದೇವರಿಗೆ ಸಂಬಂಧಪಟ್ಟ ರಂಗೋಲಿಗಳನ್ನ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಆಯಾ ದಿನಕ್ಕೆ ತಕ್ಕಂತೆ ಬಣ್ಣದ ರಂಗೋಲಿಗಳನ್ನು ಕೂಡ ಹಾಕ್ಕೊಬೋದು. ಅದಾದಮೇಲೆ ಅರಿಶಿನ ಮತ್ತು ಕುಂಕುಮದ ಬಟ್ಟನ್ನು ಇಡಬೇಕಾಗುತ್ತೆ. ಬಾಗಿಲಿಗೆ ಒಬ್ಬೊಬ್ಬರು ಒಂದೊಂದು ಥರ ಬಟ್ಟನ್ನು ಇಡ್ತಾರೆ, ಒಬ್ಬೊಬ್ಬರು ಅಡ್ಡಡ್ಡ ಗೆರೆನ ಎಳಿತಾರೆ, ಒಬ್ಬೊಬ್ಬರು ನಾಮ ಥರ ಇಡ್ತಾರೆ ಉದ್ದುದ್ದ, ಒಬ್ಬೊಬ್ಬರು ರೌಂಡ್ ಬಟ್ಟನ್ನು ಇಡ್ತಾರೆ. ನವದು ನವರಾತ್ರಿ ಹೊಸ್ತಿಲ ಪೂಜೆಗೆ ರೌಂಡಾದ ಅಂದರೆ ಗುಂಡಾದ ಬಟ್ಟನ್ನು ಇಟ್ಟರೆ ತುಂಬ ಶ್ರೇಷ್ಠ. ಯಾಕಂದರೆ ಮೊದಲ ದಿನದಿಂದ ಒಂಬತ್ತು ದಿನದವರೆಗೂ ಬಟ್ಟನ್ನು ತೊಳೆಯೋಕ್ಕೆ ಹೋಗಬಾರ್ದು ಅಥವಾ ಒರೆಸ್ಬಾರ್ದು. ಅಂದರೆ ಬಾಗಿಲಿಗೆ ಹಚ್ಚಿರೋ ಬಟ್ಟನ್ನು ಅಲ್ಲ, ಕುಂಕುಮ ಅರಿಶಿನ ಅಲ್ಲ, ಸೈಡಲ್ಲಿ ಇಟ್ಟಿರ್ತೀವಲ್ವ, ಸೈಡ್ ಕಂಬಗಳಿಗೆ, ಹೊಸಿಲ ಕಂಬಗಳಿಗೆ ಇಟ್ಟಿರ್ತೀವಲ್ಲ, ಆ ಬಟ್ಟನ್ನು ಒಂಬತ್ತು ದಿನದವರೆಗೂ ತೊಳೆಯೋದಕ್ಕೆ ಒರೆಸೋದಕ್ಕೆ ಹೋಗಬಾರ್ದು. ಅದು ಪೂ ಸಂಪೂರ್ಣವಾಗಿ ಒಂಬತ್ತು ದಿನನೂ ಒಂಬತ್ತು ದಿನ ಮುಗಿಯೋವರೆಗೂ ಆ ಬಟ್ಟು ಹಾಗೆ ಇರಬೇಕು. ಹೊಸ್ತಿಲಿಗೆ ಹಚ್ಚಿರುವ ಬಟ್ಟನ್ನು ತೊಳೆದು ಮತ್ತೆ ಹೊಸ ಬಟ್ಟನ್ನು ಇಡಬೇಕಾಗುತ್ತೆ. ಇದು ವಿಶೇಷವಾಗಿ ನವರಾತ್ರಿಯಲ್ಲಿ ಮಾಡುವ ವಸ್ತಿಲ ಪೂಜೆ. ಅದಾದಮೇಲೆ ಹೂವನ್ನು ಕೂಡ ಇಡಬೇಕಾಗುತ್ತೆ. ಹೂವನ್ನು ಆಯಾ ದಿನಕ್ಕೆ ತಕ್ಕಂತೆ, ಆಯಾ ಅಮ್ಮನವರ ಬಣ್ಣಕ್ಕೆ ತಕ್ಕಂತೆ ಹೂವನ್ನು ಇಟ್ಟು ಪೂಜೆ ಮಾಡ್ಬೋದು. ದಿನಕ್ಕೆ ತಕ್ಕಂತೆ ಬಣ್ಣದ ಹೂವು ಇಲ್ಲ ಅಂದರೆ ಮನೇಲಿ ಯಾವುದಿರುತ್ತೋ ಆ ಹೂವನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅದರಲ್ಲೂ ಹೊಸ್ಲಿನ ಪೂಜೆಗೆ ಒಂದೇ ಥರದ ಹೂವಲ್ಲ, ಮೂರು ಥರ, ಐದು ಥರ, ಒಂಬತ್ತು ಥರ, ಹನ್ನೊಂದು ಥರ ಈ ಥರ ಕಲರ್ ಕಲರ್ ಹೂವನ್ನು ಇಟ್ಟು ಪೂಜೆ ಮಾಡೋದು ಒಂದು ಅಭ್ಯಾಸ. ಇನ್ನೂ ಮುಖ್ಯವಾಗಿ ಪ್ರತಿದಿನ ಒಂಬತ್ತು ಥರದ ಹೂವನ್ನು ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಇನ್ನು ಇದೆಲ್ಲ ಆದಮೇಲೆ ನೈವೇದ್ಯವನ್ನು ಕೂಡ ಇಡಬೇಕಾಗುತ್ತೆ. ಆಯಾ ದಿನದ ಅಮ್ಮನವರ ತಕ್ಕಂತ ಅಮ್ಮನವರಿಗೆ ತಕ್ಕಂತೆ ನೈವೇದ್ಯವನ್ನು ಕೂಡ ಇಡಬೇಕಾಗುತ್ತೆ. ಜೊತೆಗೆ ಎಲೆ, ಅಡಿಕೆ, ಹಣ್ಣು ಕೂಡ ಇಟ್ಟು ಎರಡು ದೀಪಗಳನ್ನು ಕೂಡ ಹಚ್ಚಬೇಕಾಗುತ್ತೆ. ಬಾಗಿಲಿನ ಎರಡೂ ಕಡೆ ಎರಡು ದೀಪಗಳನ್ನು ಕೂಡ ಹಚ್ಚಬೇಕು. ನವರಾತ್ರಿಯಲ್ಲಿ ಬಾಗಿಲಿಗೆ ಇಷ್ಟೆಲ್ಲ ಅಲಂಕಾರ ಯಾಕಪ್ಪ ಮಾಡ್ತೀವಿ ಅಂದರೆ, ನವರಾತ್ರಿಯಲ್ಲಿ ದುರ್ಗಾದೇವಿ ಕೂಡ ಸಂತೋಷಳಾಗ್ತಾಳೆ, ಹಾಗೆ ನಮ್ಮ ಮನೆಗೂ ಕೂಡ ಬರ್ತಾಳೆ ಅನ್ನೋ ನಂಬಿಕೆಯಿಂದ ನಾವು ಇಷ್ಟೆಲ್ಲ ಮಾಡ್ತೀವಿ. ಅದಕ್ಕಾಗಿ ನವರಾತ್ರಿಯ ಬೆಳಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲೂ ಕೂಡ ದೀಪಗಳನ್ನು ಹಚ್ಚಬೇಕು. ದೀಪಗಳ ಎರಡು ದೀಪಗಳ ಕೆಳಗಡೆ ವೀಳ್ಯದೆಲೆ ಅಥವಾ ಮಾವಿನೆಲೆ ಇಟ್ಟರೆ ತುಂಬಾ ಶ್ರೇಷ್ಠ. ಹಾಗೆ ದೀಪಕ್ಕೂ ಕೂಡ ಅರಿಶಿನ, ಕುಂಕುಮ, ಹೂವನ್ನು ಇಡಬೇಕಾಗುತ್ತೆ. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಧೂಪವನ್ನು ಬಾಗಿಲಿಗೆ ಹಾಕಲೇಬೇಕು. ಇದಂತೂ ತಪ್ಪೋ ಹಾಗೆ ಇಲ್ಲ. ಬಾಗಿಲಿನ ಪೂಜೆಯಲ್ಲಿ ಧೂಪ ಹಾಕೋದು ತುಂಬಾ ಮುಖ್ಯ ಆಗಿರುತ್ತೆ, ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮಲ್ಲೂ. ಇಷ್ಟೆಲ್ಲ ಆದಮೇಲೆ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆಯನ್ನು ಮಾಡಿ ತೆಂಗಿನಕಾಯಿ ಒಡೆದು ಪೂಜೆಯನ್ನು ಮಾಡಬೇಕಾಗುತ್ತೆ. ಪ್ರತಿದಿನ ಮಾಡೋದಕ್ಕಾಗಿಲ್ಲ ಅಂದರೂ ಮೊದಲನೇ ದಿನ ಮತ್ತು ಕೊನೆಯ ದಿನ ಎರಡೂ ದಿನನ ಈ ತುಂಬಿದ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂಬತ್ತು ದಿನ ಅಲ್ಲ, ಹನ್ನೊಂದು ದಿನ ನವರಾತ್ರಿ ಬಂದಿದೆ. ಹನ್ನೊಂದು ಹನ್ನೊಂದು ದಿನ ಕೂಡ ಈ ಬಾಗಿಲ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನವರಾತ್ರಿಯ ಮೊದಲನೇ ದಿನ ಈ ಬೆಳಗ್ಗಿನ ಸಮಯದಲ್ಲಿ ಮೊದಲಿಗೆ ಬಾಗಿಲ ಪೂಜೆಯನ್ನು ಮುಗಿಸಿದ ಮೇಲೆ ಈ ಬೇರೆ ಪೂಜೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನವರಾತ್ರಿಯ ಬಾಗಿಲ ಪೂಜೆಯ ಕೊನೆಯ ದಿನ ಮುತ್ತೈದೆಯರನ್ನು ಕರೆದು ಅರಿಶಿಣ, ಕುಂಕುಮ, ತಾಂಬೂಲ ಕೊಟ್ಟು ಕಳಿಸೋದು ತುಂಬಾನೇ ವಿಶೇಷ ಅಂತ ಹೇಳ್ಬೋದು ಈ ನವರಾತ್ರಿಯ ವಸ್ತಿಲ ಪೂಜೆಯಲ್ಲಿ. ಒಟ್ಟಾರೆ ಹೇಳೋದಾದರೆ ನವರಾತ್ರಿಯಲ್ಲಿ ನವದುರ್ಗೆಯರು ನಮ್ಮ ಬ ಮನೆಗೆ ಬರ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಹೊಸಿಲಿನ ಪೂಜೆಗೆ ಇಷ್ಟೊಂದು ಮಹತ್ವವನ್ನು ನವರಾತ್ರಿಯಲ್ಲಿ ಕೊಡ್ತೇವೆ. ಫ್ರೆಂಡ್ಸ್, ಗೊತ್ತಾಯ್ತಲ್ವಾ ನವರಾತ್ರಿಯಲ್ಲಿ ನಾವು ಯಾಕೆ ಹೊಸಿಲಿನ ಪೂಜೆಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತೇವೆ ಮತ್ತು ಹೊಸಿಲಿನ ಪೂಜೆಯ ಮಹತ್ವವೇನು ಅಂತ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. Thank you, thanks for watching.